ಅಮ್ಮ, ತಿಂಡಿ ಏನು ನಾನು ಮಾಡ್ಕೊಂಡಿಲ್ಲ, ಇವಾಗ ಎದ್ದೆ ನಿನಗೆ ಗೊತ್ತಿರಂಗೇನೆ. ಅದಕ್ಕೆ ನೀವೇ ಏನಾದರೂ ಮಾಡ್ತೀರಾ ಅಮ್ಮ, ಇಲ್ಲ ಹೊರ್ಗಡೆಯಿಂದ ತಂದ್ಬಿಡ್ಲಾ?
ಅಯ್ಯೋ ಮಗನೇ, ನನಗೇನೋ ಮಾಡಬೇಕು, ನನ್ನ ಮಗನಿಗೆ ಏನಾರು ಮಾಡ್ಕೊಡ್ಬೇಕು ಅನ್ನೋದೇ ಆಸೆ ಇದೆ. ಆದರೆ ನಿನಗೆ ಗೊತ್ತಲ್ಲ, ನಾನು ಟ್ರಾವೆಲ್ ಮಾಡಿ ತುಂಬ ಸುಸ್ತಾಗಿದ್ದೇನಪ್ಪ.
ಹೌದಮ್ಮ, ಹೌದು ಹೌದು. ಅದಕ್ಕೆ ಹೊರ್ಗಡೆನೇ ಹೋಗಿ ತಿನ್ಕೊಂಬಂದ್ಬಿಡೋಣ ಬನ್ನಿ ಅಮ್ಮ.
ಅಯ್ಯೋ ಮಗನೇ, ಹೊರಗಡೆ ಬರೋಕ್ಕೂ ಆಗಲ್ಲ, ಅಷ್ಟು ಸುಸ್ತಾಗ್ತಿದೆ ಕಣೋ. ಸ್ವಲ್ಪ ರೆಸ್ಟ್ ಮಾಡಬೇಕು ಅನಿಸ್ತಾ ಇದೆ. ನೀನೇ ಇಲ್ಲೇ ಪಾರ್ಸಲ್ ತೊಗೊಂಡು ಬಂದ್ಬಿಡು. ಅಯ್ಯೋ ಬೇಡ ಬೇಡ ಅಲ್ವಾ, ಪಾರ್ಸಲ್ ತಂದರೆ ಅದು ಬೇರೆ ಪ್ಲೇಟ್ಸ್ ಎಲ್ಲ ತೊಳಿಬೇಕಾಗತ್ತೆ ಮತ್ತೆ. ಅಯ್ಯೋ ಬೇಡ ಮಗನೇ ಬೇಡ, ನಾವೇ ಆಚೆ ಹೋಗಿ ತಿನ್ಕೊಂಬಂದ್ಬಿಡೋಣ ಬಿಡು. ಹಾಗಿದ್ರೆ ಅಲ್ಲಿಂದ ತೊಗೊಂಡು ಬಂದು ಇಲ್ಲಿ ತಿನ್ನೋಷ್ಟರೆಲ್ಲ ತಣ್ಣಗಾಗೋಗ್ಬಿಡುತ್ತೆ. ಅಲ್ಲೇ ಆದರೆ ಬಿಸಿ ಬಿಸಿನೇ ತಿನ್ಬೋದಲ್ಲ.
ಹಾಂ, ಓಕೆ ಅಮ್ಮ, ಹಾಗೆ ಮಾಡೋಣ. ಹಾಗಿದ್ರೆ ಸ್ವಲ್ಪ ರೆಸ್ಟ್ ಮಾಡಿ, ಆಮೇಲೆ ಇಬ್ಬರು ಹೋಗ್ಬಿಟ್ಟು ತಿನ್ಕೊಂಡು ಬರೋಣ. ನಾನು ಇವತ್ತು ಆಫೀಸ್ಗೆ ಹೋಗಲ್ಲ, ಮನೇಲೇ ಇರ್ತೀನಿ. ಮಧ್ಯಾಹ್ನ ಏನಾದರೂ ಅಡುಗೆ ನಾನೇ ಮಾಡ್ಕೊಡ್ತೀನಮ್ಮ ನಿಮಗೆ.
ಏನು ಮಗನೇ, ಏನು ಅಡುಗೆ ಎಲ್ಲ ಮಾಡೋದು ಕಲ್ತ್ಕೊಂಡ್ಬಿಟ್ಟಿದ್ಯಾ? ನಾನು ಇದ್ದಾಗ ಒಂದು ಕೆಲಸ ಮಾಡಿಸ್ತಾ ಇಲ್ಲ ನನ್ನ ಮಗನ ಕೈಲಿ, ಅವಳು ಇದನ್ನೆಲ್ಲ ಬೇರೆ ಮಾಡೋದು ಕಲಿಸಿದಾಳ ನಿನಗೆ. ಏನಪ್ಪ, ಹೆಂಡ್ತಿಗೆ ಅಡುಗೆ ಎಲ್ಲ ಮಾಡ್ಕೊಳಂಗೆ ಆಗ್ಬಿಟ್ಟಿದ್ಯಾ ಅಂತ ಅನ್ನೋ.
ಅಯ್ಯೋ ಇಲ್ಲ ಅಮ್ಮ, ಇಲ್ಲ ಇಲ್ಲ. ಅವಳಿಗಂತೂ ಒಂದು ದಿನನೂ ನಾನು ಏನೂ ಮಾಡ್ಕೊಡೋದಿಲ್ಲ. ಅವಳೇ ಎಲ್ಲ ಮಾಡಿಕೊಡೋದು. ನಾನು ಕೆಲವೊಂದು ಸಲ ಏನಾದರೂ ಮಾಡ್ಕೋಬೇಕು ಅಂದಾಗ ಅವಳು ಇಲ್ಲದೇ ಇದ್ದಾಗ ಈ ಥರ ಮಾಡ್ಕೊತೀನಿ ಅಷ್ಟೇ ಅಮ್ಮ.
ಹಾಗೇನಾದರೂ ಹೆಂಡ್ತಿದಿರಿಗೆ ಆ ಗಂಡ ಅಡುಗೆ ಮಾಡ್ತಾನೆ ಅಂತ ಗೊತ್ತಾಗ್ಬಿಟ್ರೆ ಸಾಕು, ಬಿಟ್ಬಿಟ್ಟು ಬರೀ ತಿರ್ಗದೆ ಕಲ್ತ್ಕೊಂಡ್ಬಿಡ್ತಾರೆ. ಹಂಗೇನಾದರೂ ತೋರಿಸ್ಕೊಂಡ್ಬಿಟ್ಟಿಯಾ ನಿನ್ನ ಹೆಂಡತಿ ಮುಂದೆ?
ಇಲ್ಲ ಅಮ್ಮ, ಇಲ್ಲ ಇಲ್ಲ. ನಾನಂತೂ ಅವಳಿದ್ದಾಗ ಒಂದು ಕೆಲಸ ಏನೂ ಮಾಡೋದು ಇಲ್ಲ, ಏನೂ ಇಲ್ಲ ಅಮ್ಮ. ನನಗೆ ಆಫೀಸ್ ಹೋಗಿ ಬರೋಷ್ಟರಲ್ಲೇ ತುಂಬ ಸುಸ್ತಾಗಿರುತ್ತೆ. ಅದರಿಂದ ಅವಳು ನನಗೇನು ಹೇಳೋಕ್ಕೆ ಹೋಗೋದಿಲ್ಲ. ಅವಳು ಮನೇಲೇ ಇರ್ತಾಳಲ್ಲ.
ಹೌದು, ಮತ್ತೆ ಇನ್ನೇನು ಮಾಡ್ತಾಳೆ? ಕೆಲ್ಸಕ್ಕೆ ಏನಾರು ಹೋಗ್ತಾಳ? ನನ್ನ ಮಗಳು ಥರ ಮನೇಲೆ ಇರ್ತಾಳಲ್ಲ, ಮಾಡ್ಕೊಂತಾಳೆ ಬಿಡು.
ಅಯ್ಯೋ ಅಮ್ಮ, ಅವಳೇನೋ ಹೋಗ್ತೇನೆ ಅಂತಾಳೆ, ನಾನೇ ಬೇಡ ಅಂತ ಸುಮ್ಮನೆ ಇರ್ಸಿರೋದು.
ಹೌದು ಕಣೋ, ಈಗಲೇ ನಿನ್ನ ಹೆಂಡತಿ ನಮ್ಮ ಮಾತುಗಳನ್ನ ಕೇಳಲ್ಲ, ಇನ್ನು ಕೆಲ್ಸಕ್ಕೆ ಹೋದ್ಬಿಟ್ರೆ ಇನ್ನೂ ಹಿಡಿದು ನಿಲ್ಸೋಕ್ಕಾಗಲ್ಲ ಅವಳನ್ನ.
ಸರಿನಮ್ಮ, ಆಯಿತು, ಹೋಗಿ ಫ್ರೆಶ್ ಆಗಿ ಬನ್ನಿ, ಟಿಫನ್ ತಿನ್ಕೊಂಡು ಬರೋಣ, ಟೈಮ್ ಆಗುತ್ತೆ ನಿಮಗೆ.
ಹೌದು ಕಣೋ, ಇನ್ನು ಲೇಟ್ ಆದರೆ ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗ್ಬಿಡುತ್ತೆ. ಟೈಮಿಗೆ ಸರಿಯಾಗಿ ತಿನ್ಬಿಡ್ಬೇಕು. ಅಲ್ಲಿದ್ದಾಗಲೂ ಅಷ್ಟೇ, ನಿನ್ನ ತಂಗಿ ಅಂತ ಟೈಮು ಕರೆಕ್ಟಾಗಿ ಮಮ್ಮಿ ಟಿಫನ್ ಮಿಸ್ ಮಾಡಬೇಡಿ, ತಿಂದಲೇ ಇದ್ದರೆ ನಿಮಗೆ ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ ಅಂತ ಆಫೀಸ್ ಬೇಗ ಹೋದ್ರೂ ಅಷ್ಟೇ ಕಾಲ್ ಮಾಡಿ ನೆನಪಿಸ್ಕೊಳ್ಕೊಣ, ಅಷ್ಟು ಕೇರ್ ತೊಗೊಂಡು ನೋಡ್ಕೊತಾ ಇದ್ದೆ ನಿನ್ನ ತಂಗಿ ನನ್ನ. ಏನು ಕೆಲಸನೂ ಮಾಡಕ್ಕೆ ಬಿಡ್ತಾ ಇರಲಿಲ್ಲ ಕಣೋ. ಆಫೀಸ್ಗೆ ಹೋಗೋಷ್ಟರಲ್ಲಿ ಎಲ್ಲ ಕೆಲಸ ಮಾಡಿ ಮುಗಿಸಿ ನನಗೆ ತಿಂಡಿ ಅಡುಗೆ ಎಲ್ಲ ಮಾಡಿಟ್ಟು ಹೋಗಿರ್ತಾ ಇದ್ಲು. ನಾನು ಹಂಗೂ ಹೇಳ್ತಾ ಇದ್ದೆ, ಮನೇಲಿ ಇರ್ತೀಯಲ್ಲಮ್ಮ ಮಾಡ್ಕೊಂಡು ತಿಂದ್ಬಿಡಿ ಅಂತ. ಅಯ್ಯೋ ಬೇಡ ಮಮ್ಮಿ ಬೇಡ, ರೆಸ್ಟ್ ಮಾಡಿ, ನೀವು ಅವಾಗಲಿಂದ ಮಾಡಿ ಸಾಕಾಗಿದ್ದೀರಾ ಅಂತ ಹೇಳೋಳು ಯಾವಾಗ್ಲೂ. ನೀವೆಲ್ಲ ಅನ್ಕೊಂಡಿರ್ತೀರ ಅವಳಿಗೆ ಕೆಲಸ ಮಾಡ್ಕೊಂಡು ಅಲ್ಲಿದ್ದೀನಿ ನಾನು ಅಂತ. ನನ್ನ ಕೈಲಿ ಒಂದು ಕೆಲಸನೂ ಮಾಡಿಸ್ತಾ ಇರಲಿಲ್ಲ ಕಣೋ. ಸಂಜೆನೂ ಬಂದಿದ ತಕ್ಷಣ ಅಷ್ಟೇ ನನಗೆ ಕಾಫಿ ಬೇಕಾ, ಟೀ ಬೇಕಾ, ಹಾಲು ಬೇಕಾ ಎಲ್ಲ ಮಾಡ್ಕೊಡ್ತಾ ಇದ್ದವಳು. ನೈಟ್ ಅಡುಗೆನೂ ಅಷ್ಟೇ, ಅವಳೇ ಬಿಸಿ ಬಿಸಿ ಮಾಡ್ಕೊಡ್ತಾ ಇದ್ಲು ಗೊತ್ತಾ. ಮಧ್ಯಾಹ್ನ ಮಾಡಿದ ಅಡುಗೆನ ಸಂಜೆ ತಿನ್ನಕ್ಕೆ ಬಿಡ್ತಾ ಇರಲಿಲ್ಲ ಕಣೋ ನಿನ್ನ ತಂಗಿ. ನಾನು ಆಗೋ ಮಧ್ಯಾಹ್ನದ ಅಡುಗೆನ ಇದೆಯಲ್ಲ ಬಿಡಮ್ಮ, ಅದನ್ನೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂದರೂ ಕೇಳ್ತಾ ಇರಲಿಲ್ಲ. ಇಲ್ಲ ಮಮ್ಮಿ, ಆರೋಗ್ಯ ಹಾಳಾಗುತ್ತೆ ಮಧ್ಯಾಹ್ನ ಮಾಡಿದ ರಾತ್ರಿ ತಿಂದರೆ ಅಂದ್ಬಿಟ್ಟು ರಾತ್ರಿನೇ ಬೇರೆ ಏನಾರ ಅಡುಗೆ ಮಾಡಿರ್ತಾ ಇದ್ಲು. ಎಷ್ಟೇ ಸಾಕಾಗಿ ಬಂದ್ರೂ ಮಾತ್ರ ಒಂದು ಕೆಲಸ ಹೇಳ್ತಾ ಇರಲಿಲ್ಲ ಕಣೋ. ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೆ ನಿನ್ನ ತಂಗಿ ಗೊತ್ತಾ. ನಾನೇ ದಪ್ಪ ಆಗ್ಬಿಡ್ತೀನಲ್ಲ ಅಂತ ಡಯಟ್ ಸ್ಟಾರ್ಟ್ ಮಾಡಿದ್ದೀನಿ ಇವಾಗ. ಕೆಲಸನೂ ಮಾಡಕ್ಕೆ ಬಿಡ್ತಿರ್ಲಿಲ್ಲ ಏನು, ಮನೇಲಿ ಸುಮ್ಮನೆ ಕುತ್ಕೊಂಡು ಏನು ಮಾಡೋದು ಅಂತ ವಾಕ್ ಎಲ್ಲ ಹೋಗ್ತಾ ಇದ್ದೆ ಅಲ್ಲಿದ್ದಾಗ ನಾನು.
ಅದಕ್ಕೆ ಡಯಟ್ ಸ್ಟಾರ್ಟ್ ಮಾಡಿದ್ದೀನಿ ನೋಡು, ಅದಕ್ಕೆ ಎಷ್ಟು ಸ್ಲಿಮ್ ಆಗಿದ್ದೀನಿ ಅಂತ ನಾನು. ಇಲ್ಲ ಅಂದರೆ ನಿನ್ನ ತಂಗಿ ನೋಡ್ಕೊಳ್ಳೋ ಇದ್ರೊಳಗೆ ನಾನು ಎಷ್ಟು ದಪ್ಪ ಆಗ್ಬಿಡ್ತಾ ಇದ್ನೋ ಏನೋ. ಈಗಲೂ ಅಷ್ಟೇ, ಯಾಕಮ್ಮ ಅಣ್ಣಕ್ಕೆ ಹೋಗಿ ತೊಂದರೆ ಕೊಡೋದು ಬೇಡ ಅಂತ ಇದ್ಲು. ನಾವೇ ಎಷ್ಟು ದಿನ ಅಂತ ನಿಮ್ಮಿಂದ ದೂರ ಇರೋದು ಅಂತ ಈ ಕಡೆ ಬಂದ್ವಿ ಕಣೋ. ಅವಳಿಗಂತೂ ಸ್ವಲ್ಪನೂ ಇಷ್ಟ ಇಲ್ಲ, ಯಾರಿಗೂ ತೊಂದರೆ ಕೊಡೋದು ಅಂದ್ರೇ ಇಷ್ಟ ಇಲ್ಲ ಅವಳಿಗೆ.
ಅಮ್ಮ ಗೊತ್ತಿಲ್ವಾ ಅಮ್ಮ ನನ್ನ ತಂಗಿ ಬಗ್ಗೆ? ನೀನು ಹೇಳ್ಬೇಕಮ್ಮ ಅದನ್ನೆಲ್ಲ.
ಅಯ್ಯೋ, ಅಲ್ಲಿದ್ರು ಎಷ್ಟು ಚಿಂತೆ ಮಾಡ್ತಾ ಇರ್ತಾಳೆ ಗೊತ್ತಾ ನಿನ್ನ ಬಗ್ಗೆ. ಅಯ್ಯೋ, ಅಣ್ಣ ಹೇಗೆ ಮಾಡಿರ್ತಾನೋ ಏನೋ ಪಾಪ, ಊಟ ತಿನ್ನೋ ತಿಂಡಿ ತಿನ್ನೋ, ಅದಕ್ಕೆ ಕರೆಕ್ಟಾಗಿ ಟೈಮ್ ಮಾಡಿಕೊಟ್ಟಿರ್ತಾರೋ ಇಲ್ವೋ. ಅಣ್ಣ ಇಲ್ಲಿಗಂತೂ ಬರೋದೇ ಇಲ್ವಲ್ಲ ಅಮ್ಮ, ನನಗಂತೂ ತುಂಬ ನೋಡಬೇಕು ಅನಿಸ್ತಾ ಇದೆ, ನನಗೂ ಹೋಗೋಕ್ಕಾಗ್ತಾ ಇಲ್ಲ ಅಂತ ತುಂಬ ಫೀಲ್ ಮಾಡ್ತಾ ಇದ್ದ.
ಅಯ್ಯೋ ಅಮ್ಮ, ನನಗೂ ಅಷ್ಟೇ ತುಂಬ ಸಲ ಅವಳನ್ನ ನಿನ್ನ ಎಲ್ಲ ನೋಡಬೇಕು ಅಂತ ಅನಿಸ್ತಿತ್ತಮ್ಮ. ಆದರೆ ನಿನಗೆ ಗೊತ್ತಲ್ಲ ಅಮ್ಮ, ನನಗೆ ಎಷ್ಟು ಕೆಲಸದಲ್ಲಿ ಬ್ಯುಸಿ ಇರ್ತೀನಿ ಅಂತ.
ಹೌದು ಕಣೋ, ಗೊತ್ತು. ಅದಕ್ಕೆ ವಿಡಿಯೋ ಕಾಲ್ ಆದರೂ ಮಾಡ್ತಿದ್ದಲ್ಲ, ಅದರಿಂದ ಸ್ವಲ್ಪ ಸಮಾಧಾನ ಆಗ್ತಾ ಇತ್ತು ಅಷ್ಟೇ. ನನಗಂತೂ ಇಬ್ಬರು ಮಕ್ಕಳು ಅಷ್ಟೇ ನನ್ನ ಕಣ್ಮುಂದೆ ಇರಬೇಕಪ್ಪ, ಇಲ್ಲಾಂದ್ರೆ ನನಗೆ ತುಂಬ ಬೇಜಾರಾಗ್ಬಿಡುತ್ತೆ. ಅವಳ ಕೆಲಸಕ್ಕೋಸ್ಕರ ನಾವು ಅಷ್ಟು ದೂರ ಇದ್ದಿದ್ದು, ಇಲ್ಲಾಂದ್ರೆ ನಿನ್ನ ಬಿಟ್ಟಿರ್ತಾನೆ ಇರಲಿಲ್ಲ ಕಣೋ ನಾನು. ಅಲ್ಲಿ ಮಗಳ ಜೊತೆ ಇದ್ರು ನಿಂದೇ ಚಿಂತೆ ಆಗ್ತಾ ಇತ್ತು ನನಗಂತೂ ಯಾವಾಗ್ಲೂ.
ಅಯ್ಯೋ ನನಗೂ ಅಷ್ಟೇ ಅಮ್ಮ, ನಿಮ್ಮಿಬ್ಬರನ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ಈಗ ಬಂದಿದ್ದೀರಲ್ಲ ಅಮ್ಮ, ಈಗಂತೂ ನೀವೆಲ್ಲೂ ಹೋಗಬೇಡಿ ಅಮ್ಮ, ನಮ್ಮ ಜೊತೆನೇ ಇರಿ. ಸುಷ್ಮನ್ಗೂ ಹೇಳ್ತೀನಿ ಅಮ್ಮ, ಬೇಗ ಬಾ ಅಂತ ಅಂದ್ಬಿಟ್ಟು.
ಅಯ್ಯೋ ಬೇಡ ಬಿಡಪ್ಪ, ಅಪ್ಪನ ಮನೆಗೆ ಹೋಗಿದ್ದಾಳೆ ಅಂತ ಅಂತೀಯ. ಸುಮ್ಮನೆ ಇನ್ನು ನಾನು ಬಂದೆ ಅಂತ ಅಂದ್ಬಿಟ್ಟು ಅವಳು ಬೇಜಾರು ಮಾಡ್ಕೊಂಡು ಬರೋದು ಬೇಡ. ಬರಲಿ ಬಿಡು, ಯಾವಾಗ ಬರ್ತಾಳೋ ಅವಾಗ. ನಾನಂತೂ ನೋಡಪ್ಪ, ನನ್ನ ಮಗಳು ಬೇರೆ ಅಲ್ಲ ಅವಳು ಬೇರೆ ಅಲ್ಲ ಅಂತಲೇ ಅಂದ್ಕೊಂಡಿರೋದು.
ಅಯ್ಯೋ ಅಮ್ಮ, ನೀವು ಹೇಳ್ಬೇಕಾ ಅದನ್ನು? ನೀವೇನು ಅಂತ ನಂಗೆ ಗೊತ್ತು ಬಿಡಿ ಅಮ್ಮ.
ನಾನು ಬಂದಿದ್ದೀನಿ ಅಂತಲೂ ಸಹ ಹೇಳ್ಬೇಡಪ್ಪ, ಸುಮ್ಮನೆ ಏನಕ್ಕೆ ಅವಳಿಗೆ ತೊಂದರೆ ಕೊಡ್ತೀಯಾ?
ಅಯ್ಯೋ ಆಯಿತು ಬಿಡಿ ಅಮ್ಮ, ನೀವು ಇಷ್ಟು ಹೇಳಿದ್ಮೇಲೆ ನಾನು ಹಾಗೆ ಮಾಡ್ತೀನಿ, ಅವಳಿಗೆ ಹೇಳೋಕ್ಕೆ ಹೋಗೋದಿಲ್ಲ. ಹಾಂ, ನಾನೇ ಹೋಗಿ ಕರ್ಕೊಂಬರ್ತೀನಿ ಅಂತ ಬೇರೆ ಹೇಳ್ಬಿಟ್ಟಿದ್ದೀನಿ, ಏನು ಮಾಡೋದು? ನಿಮ್ಮನ್ನ ಬೇರೆ ಬಿಟ್ಟು ಹೇಗೆ ನಾನು ಹೋಗಿ ಬರೋದು?
ಅಯ್ಯೋ ಮಗನೇ, ನನಗೆ ನೀನು ಹೋಗಿ ಕರ್ಕೊಂಬರೋ ವಿಚಾರಕ್ಕೇನು ಬೇಜಾರಿಲ್ಲ ಮಗನೇ. ಆದರೆ ನಿನಗೆ ಗೊತ್ತಲ್ಲ, ನಾನು ಒಬ್ಬಳೇ ಮಾತ್ರ ಇರೋಕ್ಕೆ ನಂಗೆ ತುಂಬ ಬೇಜಾರಾಗುತ್ತೆ. ಮತ್ತು ನಂಗೆ ಅಭ್ಯಾಸನೂ ಇಲ್ಲ ಒಬ್ಬಳೇ ಇದ್ದು, ನಿನಗೆ ಗೊತ್ತಲ್ವಾ?
ಹಾಂ ಹೌದಮ್ಮ, ಹೌದು ಹೌದು, ಗೊತ್ತು ನನಗೆ ನೀವು ಒಬ್ಬರೇ ಇರೋದಿಲ್ಲ ಎಲ್ಲೂ ಅಂತ. ಅಮ್ಮ, ನಿಮ್ಮ ಜೊತೆ ಮಾತಾಡ್ಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ, ನೀವು ರೆಸ್ಟು ಮಾಡಲಿಲ್ವಲ್ಲಮ್ಮ.
ಅಯ್ಯೋ ಮಗನೇ, ನಿನ್ನ ನೋಡಿದ ತಕ್ಷಣ ನನ್ನ ಆಯಾಸ ಎಲ್ಲ ಹೊರಟೋಯ್ತಪ್ಪ. ನಾನು ನೀನು ಈ ಥರ ಕೂತು ಮಾತಾಡಿ ಎಷ್ಟೋ ದಿನಗಳಾಗಿತ್ತು ಅಲ್ವಾ?
ಹಾಂ ಹೌದಮ್ಮ, ಹೌದು ಹೌದು, ತುಂಬ ವರ್ಷಗಳಾಗಿತ್ತು ಬಿಡಿ.
ಅದೆಷ್ಟು ದಿನ ಇದ್ದು ಬರ್ತಾಳೋ ಬರಲಿ ಬರಲಿ, ನನಗೂ ಗೊತ್ತಿದೆ ಹೇಗೆ ಅವಳನ್ನ ಕರ್ಸ್ಕೊಬೇಕು ಇಲ್ಲಿಗೆ ಅಂತ. ನಾಳೆನೇ ಅವಳು ಇಲ್ಲಿಗೆ ಬರಬೇಕು, ಆ ಥರ ಮಾಡ್ತೀನಿ ನಾನು. ಅವಳು ರಾಣಿ ಥರ ಅಲ್ಲಿರೋದು, ನಾನು ಇಲ್ಲಿ ಬಂದ್ಬಿಟ್ಟು ಕೆಲಸ ಎಲ್ಲ ಮಾಡ್ಕೊಂಡಿರೋದ ಸಾಧ್ಯನೇ ಇಲ್ಲ. ಅವಳೇ ಬಂದು ನನ್ನ ಸೇವೆ ಮಾಡ್ಬೇಕು, ಹಾಗೆ ಮಾಡ್ತೀನಿ ಅವಳಿಗೆ.
ಏನಮ್ಮ, ಏನೋ ಯೋಚನೆ ಮಾಡ್ತಾ ಇದ್ದೀರಾ?
ಅಯ್ಯೋ ಏನಿಲ್ಲ ಮಗನೇ, ನಿನ್ನ ತಂಗಿ ಇಷ್ಟಲ್ಲ ಆಗಲೇ ಫೋನ್ ಮಾಡಬೇಕಾಯ್ತು, ಯಾಕೆ ಮಾಡಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ.
ಹಲೋ, ಹೇಳು ನಂದಿನಿ, ಹೇಳು. ಹ್ಞೂ, ಅಮ್ಮ ಬಂದಿದ್ದಾರೆ, ಆಗಲೇ ಬಂದು ಹಾಫ್ ಆನ್ ಅವರ್ ಆಯಿತು.
ಹೌದಾ? ಅವ್ರ ಫೋನ್ ಸ್ವಿಚ್ ಆಫ್ ಆಗಿರಬೇಕು ಅನಿಸುತ್ತೆ, ನೋಡ್ಕೊಂಡಿಲ್ಲ ಅನಿಸುತ್ತೆ. ಹಾಂ, ಸೇಫಾಗಿ ಬಂದು ತಲುಪಿದ್ದಾರೆ ಬಿಡು. ಹಾಂ ಸರಿ, ಕೊಡ್ತೀನಿ ಇರು ಅಮ್ಮನಿಗೇನೆ, ಅಮ್ಮನ ಜೊತೆನೇ ಮಾತಾಡುವಂತೆ. ಅಮ್ಮ ತೆಗಿ ಫೋನು, ನೋಡಮ್ಮ ಮಾತಾಡು.
ಹಲೋ ಮಮ್ಮಿ, ನಿಮ್ಮ ಫೋನ್ ಏನಾಗಿದೆ? ನಾನು ಅವಾಗಲಿಂದ ಟ್ರೈ ಮಾಡ್ತಾ ಇದ್ದೀನಿ, ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ಯಾಕೆ ಮಮ್ಮಿ, ನೀವು ಮೊಬೈಲ್ನ ಚಾರ್ಜ್ ಹಾಕಿಲ್ವಾ? ನನಗಂತೂ ತುಂಬಾ ಗಾಬರಿ ಆಯಿತು, ಯಾಕೆ ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ, ಏನಾಯಿತು ಏನು ಅಂತ. ಅಯ್ಯೋ ಮಗಳಿಗೆ ಗಾಬರಿ ಏನಾಗಬೇಡ, ಆರಾಮಾಗಿ ಬಂದೆ. ಅಣ್ಣನ ಜೊತೆ ಮಾತಾಡ್ಕೊಂಡು ಕುತ್ಕೊಂಡಿದ್ನಲ್ಲ, ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ನಾನು ಈಗ ಅದನ್ನು ನೆನಪಿಸ್ಕೊಳ್ತಾ ಇದ್ದೆ, ನನ್ನ ಮಗಳು ಇಷ್ಟೊತ್ತಾದರೂ ಫೋನ್ ಮಾಡಿಲ್ವಲ್ಲ ಯಾಕೆ ಅಂತ. ಮೊಬೈಲ್ನ ನೋಡಿಲ್ಲ ಅಮ್ಮ, ಅದು ಸ್ವಿಚ್ ಆಫ್ ಆಗಿದೆ ಅನ್ಸುತ್ತೆ. ನೀನೇನು ಟೆನ್ಷನ್ ತಗೋಬೇಡ, ನಾನು ಆರಾಮಾಗಿದ್ದೀನಿ. ಅಯ್ಯೋ ಮಮ್ಮಿ, ನನಗಂತೂ ತುಂಬಾ ಗಾಬರಿ ಆಯಿತು ನಿಮ್ಮ ಫೋನ್ ಸ್ವಿಚ್ ಆಫ್ ಆಗಿರೋದು ನೋಡಿ. ಅಣ್ಣಗೆ ಕಾಲ್ ಮಾಡ್ತೀನಿ, ಅಣ್ಣ ಬಂದು ಪಿಕ್ ಮಾಡ್ತಾನೆ, ನೀವು ಅದನ್ನು ಕೇಳಿಲ್ಲ, ನಾನೇ ಹೋಗ್ತೀನಿ, ಸರ್ಪ್ರೈಸ್ ಇರುತ್ತೆ ಅಂತ ಅಂದ್ಬಿಟ್ಟು ಹೋದ್ರಿ. ಏನಿಲ್ಲ ಅಮ್ಮ, ಆರಾಮಾಗಿ ತಲುಪಿದ್ದೀನಿ, ನೀನು ಟೆನ್ಷನ್ ತೊಗೋಬೇಡ ಅಂತ ಹೇಳಿಲ್ವಾ ನಾನು? ಟಿಫನ್ ಮಾಡ್ದೆ ಮಗಳೇ? ಅಯ್ಯೋ ಇನ್ನೂ ಇಲ್ಲ ಅಮ್ಮ, ನಿನ್ನ ಫೋನ್ ಬೇರೆ ಸಿಗ್ತಾ ಇಲ್ವಾ, ನಂಗೆ ಅದೇ ಗಾಬರಿಗೆ ಏನು ತಿಂಡಿನೂ ತಿಂದಿಲ್ಲ ಇನ್ನು. ಇವಾಗ ಮಾಡ್ಬೇಕಮ್ಮ, ನಿಮ್ಮ ಜೊತೆ ಮಾತಾಡೋದ್ನಲ್ಲ ಇವಾಗ ಸಮಾಧಾನ ಆಯ್ತು ನನಗೆ. ಅಯ್ಯೋ ಹುಚ್ಚು ಹುಡುಗಿ, ಇದಕ್ಕೆಲ್ಲ ಗಾಬರಿ ಆಗ್ತಾರಾ? ನಿಮ್ಮಮ್ಮ ಏನು ಅಂತ ನಿಂಗೆ ಗೊತ್ತಿಲ್ವಾ? ಎಲ್ಲಿ ಹೋದ್ರೂ ನಾನು ಸೇಫಾಗಿ ಇರ್ತೀನಿ, ಅದ್ರ ಬಗ್ಗೆ ನೀನು ತಲೆ ಕೆಡಿಸ್ಕೊಂಬೇಡ ಅಂತ ಯಾವಾಗಲೂ ಹೇಳ್ತೀನಿ. ಆದರೆ ಇಷ್ಟ ಗಾಬರಿ ಆದರೆ ಹೇಗೆ ಮಗಳು ನೀನು? ಹೋಗು ಹೋಗು, ಮೊದಲು ಟಿಫನ್ ಮಾಡು ಹೋಗು. ಅಮ್ಮ ನಿಮ್ದು ಆಯ್ತಾ ಅಮ್ಮ ಟಿಫನು? ಏನು ತಿಂದ್ರಿ, ಏನು ಮಾಡಿದ್ದಾರೆ ಅದಕ್ಕೆ? ಅಯ್ಯೋ ಇಲ್ಲಮ್ಮ, ನಿಮ್ಮ ಅತ್ತಿಗೆ ಏನೋ ತವ್ರ ಮನೆಗೆ ಹೋಗಿದ್ದಾಳೆ, ಅದಕ್ಕೆ ನಾನು ನಿಮ್ಮ ಅಣ್ಣ ಹೋಗಿ ಹೊರಗಡೆ ತಿನ್ಕೊಂಬರೋಣ ಅಂತ ಅನ್ಕೊಳ್ತಾ ಇದ್ದೀವಿ ಈಗ. ಅಯ್ಯೋ ಹೋಗಿ ಮಮ್ಮಿ, ಮೊದಲು ಟೈಮ್ ಆಗಿಲ್ವಾ ಇನ್ನು? ನೀವು ಯಾಕೆ ಸುಮ್ಮನೆ ಇದ್ದೀರಾ? ಇಷ್ಟಲ್ಲೆಲ್ಲ ಆಗಲೇ ಟಿಫನ್ ಮಾಡ್ಕೊಳ್ಳಿ ಅಂತ ಎಷ್ಟು ಸಲ ಹೇಳ್ತೀನಿ ನಾನು, ನೀವು ನನ್ನ ಮಾತೇ ಕೇಳಲ್ವಲ್ಲ. ಅಯ್ಯೋ ನಿಮ್ಮ ಅಣ್ಣನೂ ಹೇಳಿದಮ್ಮ, ಅದು ತುಂಬ ವರ್ಷ ಆಗಿತ್ತಲ್ಲ ಸಿಕ್ಕಿ, ಅದಕ್ಕೆ ಮಾತಾಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ವಿ. ಈಗ ಹೊರಡ್ತೀನಮ್ಮ, ನೀನು ಟಿಫನ್ ಮಾಡು, ಗಾಬರಿ ಆಗ್ಬೇಡ, ಫೋನ್ ಇಟ್ಬಿಟ್ಟು ನೀನು ಟಿಫನ್ ಮಾಡು, ನಾವು ಟಿಫನ್ ಮಾಡ್ಕೊಂಡು ಬಂದು ಆಮೇಲೆ ನಿಂಗೆ ಕಾಲ್ ಮಾಡ್ತೀನಿ ಆಯಿತಾ? ಓಕೆ ಮಮ್ಮಿ, ಬಾಯ್ ಮಮ್ಮಿ, ನನಗೂ ಕೆಲಸಕ್ಕೆ ಟೈಮ್ ಆಗ್ತಾಯಿದೆ. ಓಕೆ ಬಾಯ್ ಮಗಳೇ, ಬಾಯ್ ಬಾಯ್. ನಾನು ಹೇಳಿಲ್ವೇನೋ, ನಿನ್ನ ತಂಗಿಗಂತೂ ತುಂಬ ಗಾಬರಿ ಮಾಡ್ಕೊಬಿಡ್ತಾಳೆ, ನನಗೆ ಏನಾಗುತ್ತೋ ಏನೋ ಅಂತ. ಎಷ್ಟು ಸಲ ಹೇಳ್ತೀನಿ ಈ ಥರ ಗಾಬರಿ ಮಾಡ್ಕೊಬೇಡ ಅಂತ, ನೋಡು ಗಾಬರಿ ಮಾಡ್ಕೊಂಡು ನಿನಗೆ ಫೋನ್ ಮಾಡಿಬಿಟ್ಟಿದ್ದಾಳೆ.
ಸರಿ ಮಮ್ಮಿ, ಬನ್ನಿ ಹೊರಗಡೆ ಹೋಗಿ ಟಿಫನ್ ಮಾಡ್ಕೊಂಬರೋಣ. ರೆಸ್ಟ್ ಆಮೇಲೆ ಮಾಡಿವ್ರಂತೆ, ಇಲ್ಲಾಂದರೆ ಟೈಮ್ ಆಯಿತು ಇವಾಗ ಟಿಫನ್ ಮಾಡೋದಕ್ಕೆ.
ಆಯಿತು ಸರಿ ನಡೆಯಪ್ಪ, ನನಗೇನೋ ಹೊಟ್ಟೆ ಹಸಿವೆ ಇಲ್ಲ ನೀನು ನೋಡಿದಾಗ್ಲಿಂದ, ಅಷ್ಟು ಖುಷಿ ಆಗ್ತದೆ ನನ್ನ ಮಗನ ನೋಡಿ. ಆದರೂ ತಿನ್ನಲೇಬೇಕಲ್ಲ, ಏನಾದರೂ ಹೋಗಿ ಲೈಟಾಗಿ ತಿನ್ಕೊಂಡು ಬರೋಣ ಬಾ.
ಅಮ್ಮ ನಿಮ್ಗೇನು ಬೇಕು ಹೇಳಿ, ಅದನ್ನು ಆರ್ಡ್ರ್ ಮಾಡ್ತೀನಿ.
ಅಯ್ಯೋ ಏನು ಬೇಡ ಮಗನೇ, ನನಗೆ ಇಡ್ಲಿ ಸಾಂಬಾರು ಅಷ್ಟೇ ಸಾಕು, ನಾನು ಸ್ವಲ್ಪ ಜಾಸ್ತಿ ತಿನ್ನಲ್ಲ, ನಿನಗೆ ಗೊತ್ತಲ್ವಾ? ಆಗಲೇ ಹೇಳ್ದಾಗಲೇ ನಾನು ಡಯಟ್ ಮಾಡ್ತಾ ಇದ್ದೀನಿ, ಅದಕ್ಕೆ ಊಟ ಏನು ಹೆಚ್ಚಿಗೆ ತಗೊಳ್ಳಲ್ಲ, ಆಚೆ ಫುಡ್ ಅಂದರೆ ತಿಂತಾನೆ ಇರಲಿಲ್ಲ, ಆದರೆ ಇವತ್ತು ಅನಿವಾರ್ಯ ಕಾರಣಗಳಿಂದಾಗಿ ತಿನ್ನಬೇಕಾಗಿದೆ ಅಷ್ಟೇ.
ಅಮ್ಮ ಸುಮ್ಮನಿರಿ, ನೀವು ಈ ಏಜಲ್ಲಿ ಯಾವ ಡಯಟ್ ಅಂತ ಎಲ್ಲ ಮಾಡಿಕೊಂಡು. ನಾನು ಆರ್ಡ್ರ್ ಮಾಡ್ತೀನಿ, ಸುಮ್ಮನೆ ನೀವು ತಿನ್ನಿ ಅಷ್ಟೇ.
ಅಯ್ಯೋ ಮಗನೇ, ಯಾಕಪ್ಪ ಇಷ್ಟೊಂದೆಲ್ಲ ಆರ್ಡ್ರ್ ಮಾಡಿದ್ಯಾ? ಇದನ್ನೆಲ್ಲ ತಿನ್ನೋಕ್ಕಾಗೋದಿಲ್ಲ ಕಣೋ ನನಗೆ.
ನೋಡಿ ಅಮ್ಮ, ಡಯಟು ಅದು ಇದು ಅಂತ ಅಂದ್ಕೊಂಡು ಇಷ್ಟು ದಿನ ತಿಂದಿಲ್ಲ ನೀವು, ಅದೆಲ್ಲ ಬೇಕಾಗಿಲ್ಲ. ಇವಾಗ ಸುಮ್ಮನೆ ಮಗನ ಜೊತೆಲಿ ಇದ್ದೀನಿ, ತಿನ್ನಿ ಸುಮ್ಮನೆ. ಅದಾಗಲ್ಲ, ಇದು ತಿನ್ನಲ್ಲ, ಆ ಥರ ಎಲ್ಲ ಅನ್ಬೇಡಿ ಅಮ್ಮ.
ಏನೋಪ್ಪ, ನಿನಗೆ ಬೇಜಾರಾಗ್ತಾ ಇದೆ ಅಂತ ತಿನ್ಬೇಕಷ್ಟೇ. ನಾನಿಲ್ಲ ಅಂದ್ರೆ ಇಷ್ಟೊಂದೆಲ್ಲ ತಿನ್ನೋಳೆ ಅಲ್ಲ.
ಒಂದು ನಾಲ್ಕು ರೌಂಡ್ ವಾಕ್ ಮಾಡಿದ್ರೆ ಆಯಿತು ಜಾಸ್ತಿ. ಅದಕ್ಕೆ ಊಟ ತಿಂಡಿ ಎಲ್ಲ ಸ್ವಲ್ಪ ಸ್ವಲ್ಪನೇ ತಿನ್ಕೊಂಡಿರೋಕ್ಕಾಗುತ್ತಾ ಮಮ್ಮಿ?
ಅಯ್ಯೋ, ನಿನ್ನ ತಂಗಿನೂ ಅದನ್ನೇ ಹೇಳ್ತಾಳೆ, ಯಾಕೆ ಮಮ್ಮಿ ತಿನ್ಕೊಂಡು ಆರಾಮಾಗಿರಿ, ಬೇಕಾದ್ರೆ ವಾಕ್ ಜಾಸ್ತಿ ಮಾಡಿದ್ರೆ ಆಯಿತು ಅಂತ.